ಪ್ರತಿ ವರ್ಷ ಅಮ್ಮ ಹಬ್ಬದ ಸಮೀಪ ಏನಾದರೂ ಬಂದಿದ್ರೆ ತೊಗೊಂಡ್ಬರ್ತಿದ್ರು. Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಮುಂಜಾನೆನೇ ವ್ಲಾಗಲ್ಲ, ಹಂಗೆ ಒಂದು ವಿಡಿಯೋ ಶುರು ಮಾಡೋಣ ಅಂತೇಳಿ ಶುರು ಮಾಡೀನಿ. ನೋಡೋಣ, ಸಾಧ್ಯದಷ್ಟು ತೊಗೊಂಡೋಗ್ತೀನಿ. ಇವತ್ತು ಭೋಗಿ ಐತಿ. ಉತ್ತರ ಕರ್ನಾಟಕ ಸೈಡ್ ಭೋಗಿ ದಿನ ಎಳ್ಳಚ್ಚಿ ಸ್ನಾನ ಮಾಡ್ತಾರೆ ಹೆಣ್ಮಕ್ಳು. ನಾಳೆ ದಿನ ಸಂಕ್ರಾಂತಿ ಹಬ್ಬದ ದಿನ ಗಂಡ್ಮಕ್ಳು ಎಳ್ಳಚ್ಚಿ ಮೈಗೆಲ್ಲ ಎಳ್ಳಚ್ಚಿ ಸ್ನಾನ ಮಾಡ್ತಾರೆ. ನಮ್ಮ ಹಿರಿಯರು ಯಾವುದೇ ಒಂದು ಪದ್ಧತಿ ಮಾಡಿದ್ರು ಅದರಿಂದ ಒಂದು ವೈಜ್ಞಾನಿಕ ರೀಸನ್ ಇದ್ದೇ ಇರ್ತೈತಿ. ಏನಂತಂದ್ರೆ ಇವಾಗ ಚಳಿಗಾಲ ಎಲ್ಲ ಶುರು ಆಯ್ತಲ್ಲ, ಹಂಗಾಗಿ ಮೈಯೆಲ್ಲ ಬಿರುಕು ಬಿಡಬಾರ್ದು, ಮೈಯೆಲ್ಲ ಹೊಡಿಬಾರ್ದು ಅಂತೇಳಿ ಎಳ್ಳಿನ ಹೋಳ್ಗಿ, ಶೇಂಗಾ ಹೋಳ್ಗಿ, ಮತ್ತು ಇವತ್ತಿನ ದಿನ ಸ್ಪೆಷಲ್ಲಾಗಿ ಎಳ್ಳಚ್ಚಿ ಮೈಗೆಲ್ಲ ಎಳ್ಳಚ್ಚಿ ಜಳಕ ಮಾಡ್ತಾರೆ. ಸೊ ಅದೆಲ್ಲ ನಾವು ಮುಂದುವರ್ಸ್ಕೊಂಡು ಬರತ್ತೀವಿ ಅಂತಲೇ ಹೇಳ್ಬೋದು. ಇವತ್ತು ಭೋಗಿ ಐತಿ. ಇವತ್ತು ಕಡ್ಲೆಕಾಯಿ ಅಂದರೆ ನಮ್ಮ ಕಡೆ ಸುಲ್ಗಾಯಿ, ಹಸಿ ಕಡಲೆಕಾಯಿ ಸಿಗ್ತದಲ್ಲ, ಅದು ತಿಂತೀವಿ, ಕಬ್ಬು ತಿಂತೀವಿ, ಮತ್ತು ಬಾರಿಕಾಯಿ ಅಂತ ಬರ್ತಾವ. ನಿಮ್ಮ ಕಡೆ ಏನೋ ಬೇರೆ ಕರಿತಿರೋದು, ನಾನು ಒಂದ್ಸಲ ವಿಡಿಯೋದಾಗ ಶೇರ್ ಮಾಡಿದ್ದೆ. ಸೊ ಅದೆಲ್ಲ ತಿಂತೀವಿ ಇವತ್ತಿನ ದಿನ. ನಾಳೆ ಸಂಕ್ರಾಂತಿ ದಿನ ಶೇಂಗಾ ಹೋಳ್ಗೆ, ಎಳ್ಳು ಹೋಳ್ಗೆ ಎಲ್ಲ ಮಾಡಿರ್ತಾರೆ. ನಾನೇನು ಮಾಡಿಲ್ಲ ಈ ಸಲ. ಹಸ್ಬೆಂಡ್ ಒಂದು ತಿನ್ನೋದು ಒಂದು 3-4 ಯಾಕೆ ಮಾಡಕ್ಕೆ ಹೋಗ್ತೀವಿ ಬೇಡ ಅಂತ ಹೇಳಿದ್ರು. ಪ್ರತಿ ವರ್ಷ ಅಮ್ಮ ಹಬ್ಬದ ಸಮೀಪ ಏನಾದರೂ ಬಂದಿದ್ರೆ ತೊಗೊಂಬರ್ತಿದ್ರು. ಈ ವರ್ಷ ನಾವು ಹೋಗಿ ಬಂದು 1-2 ತಿಂಗಳು, ಹಂಗಾಗಿ ಏನೂ ಮಾಡಿಲ್ಲ. ನೋಡಬೇಕು, ನಾಳೆ ಸಂಕ್ರಾಂತಿ ದಿನ ಏನಾರ ಸ್ಪೆಷಲ್ ಅಡುಗೆ ಮಾಡ್ಬೇಕಂತ ಅಂದ್ಕೊಂಡಿನಿ. ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಒಂದು ನಾನು ಕಮ್ಯುನಿಟಿ ಟ್ಯಾಬ್ನಾಗ ನಿನ್ನೆ ಲಾಸ್ಟ್ ಇಯರ್ 2 ವರ್ಷದಿಂದ ಮತ್ತು ಲಾಸ್ಟ್ ಇಯರ್ ಕೂಡ ಮಾಡಿದ್ದು ಶೇರ್ ಮಾಡೀನಿ. ಏನಂದ್ರೆ ಖಾರ ಪೊಂಗಲ್ ಮಾಡೋದು ಮತ್ತು ಎಳ್ಳು ಬೆಲ್ಲ ಯಾವ ರೀತಿ ಮಾಡ್ಬೇಕಂತೇಳಿ. ಹೊಸಬ್ರು ಮಾಡ್ತಿದ್ರೆ ಗೊತ್ತಾಗಲ್ಲಲ್ಲ, ಹಂಗಾಗಿ ಎಲ್ಪ್ ಆಗ್ತೈತಿ, ಚೆಕ್ ಮಾಡಿರಿ. ಪೂಜೆನೂ ಆಗೈತಿ ಅಂತ ಹೇಳಿದ್ರು.
ಆಗೈತೀನಿ.
ಗ್ಯಾಸ್ ಇನ್ನೂ ಸಿಕ್ಕಿಲ್ಲ ನಮಗೆ, ಹಂಗಾಗಿ ಇಂಡಕ್ಷನ್ ಕುಕ್ವೇರ್ನಾಗ ಮಾಡಾತ್ತೀನಿ. ಆಮೇಲೆ ಯೂಟ್ಯೂಬ್ ಬಗ್ಗೆ ಒಂದು ಹೇಳೋದೈತಿ, ಭಾಳ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಮುಂಚೆ ನಾವು ಏನಾದರೂ ಈ ಯೂಟ್ಯೂಬ್ನಾಗ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ಹೇಳಿದ್ರೆ ಕ್ರೋಮ್ ಬ್ರೌಸರು ಮತ್ತು ಯೂಟ್ಯೂಬ್ನಲ್ಲಿ ಬಂದು ನಾವು ಅಪ್ಲೋಡ್ ಮಾಡ್ತಿದ್ವಿ. ಈಗ YT ಸ್ಟುಡಿಯೋದಾಗನ ನಾವು ವಿಡಿಯೋನ ಅಪ್ಲೋಡ್ ಆಮೇಲೆ ನಾನು ಯೂಟ್ಯೂಬ್ನಾಗ ವಾಚ್ ಅವರ್ಸ್ ಯಾವ ರೀತಿ ಕಂಪ್ಲೀಟ್ ಮಾಡ್ಕೋಬೇಕಂತ ವಿಡಿಯೋ ಮಾಡೀನಿ.
ಮಾಡ್ಬೋದು.
ಸೊ ಅಲ್ಲಿ ನೀವು ನಿಮ್ಗೆ ಡೀಟೇಲಾಗೆಲ್ಲ ಇನ್ಫಾರ್ಮೇಷನ್ ಸಿಗ್ತೈತಿ. ಆಮೇಲೆ ಭಾಳ ಜನ ಕೇಳ್ತಿರ್ತೀರಿ ತಮ್ನೇಲ್ ಯಾವ ರೀತಿ ಯಾವ ಆ್ಯಪ್ನಾಗ ನೀವು ಕ್ರಿಯೇಟ್ ಮಾಡ್ತೀರಂತ. ಮುಂದಿನ ವಿಡಿಯೋದಾಗ ನಾನು ಆ ವಿಷಯನ ತೊಗೊಂಬರ್ತೀನಿ. ಸೊ ಬರೀ ವಿಡಿಯೋನ ಶುರು ಮಾಡೋಣ ಅಂತ.
ಫ್ರೆಂಡ್ಸ್, ನಾನಿವತ್ತು ರ್ಯಾಂಡಮ್ ಆಗಿ ವಿಡಿಯೋ ಶುರು ಮಾಡೀನಂತಲೇ ಹೇಳ್ಬೋದಾ. ಯಾಕಂದ್ರೆ ಭಾಳ ಕೆಲಸ ಇತ್ತು, ಹೊರಗೆ ಹೋಗಿದ್ವಿ ಹಸ್ಬೆಂಡ್ ನಾನು. ಬರೋದು ಲೇಟ್ ಆಯಿತು. ಆಮೇಲೆ ಅದೆಲ್ಲ ಎಲ್ಲಿ ಶೂಟ್ ಮಾಡೋದಂತ ನಾನು ಶೂಟ್ ಮಾಡಲಿಲ್ಲ. ಬಂದ್ಮ್ಯಾಗ ಲೇಟ್ ಆಯಿತು ಬರೋದು. ಬಂದ್ಮ್ಯಾಗ ನಾನು ರೊಟ್ಟಿ ಮಾಡೋದು ಎಲ್ಲಿ ಅಂತೇಳಿ ಟಯರ್ಡ್ ಆಗಿತ್ತು ಭಾಳ. ಹಂಗಾಗಿ ರೊಟ್ಟಿ ಮುಟ್ಟಿಗೆ ಮಾಡಿದ್ರೆ ಆಯ್ತಂತೆ. ಭಾಳ ದಿನ ಆಯಿತು ಮಾಡಿರಲಿಲ್ಲ. ಭಾಳ ದಿನ ಅಂದ್ರೆ ಒಂದು ತಿಂಗಳುಗಳೇ ಆಯ್ತಂತ ಹೇಳ್ಬೋದು. ರೊಟ್ಟಿ ಮುಟ್ಟಿಗೆ ಭಾಳ ಗಟ್ಟಿ ಅಂತ ಹೇಳ್ತಾರೆ. ಹಾಗೆ ಹೊಟ್ಟೆ ಬಟ್ಟೆ ಸರ್ದಿರ್ತೈತಲ್ಲ ಅಂಥವ್ರಿಗೂ ಭಾಳ ಭಾಳ ಈ ರೆಸಿಪಿ ಯೂಸ್ ಆಗ್ತೈತಿ. ಟ್ರೈ ಮಾಡಿರಿ ನೀವು. ರೊಟ್ಟಿ ಮಾಡೋಕೆ ಬೋರ್ ಆಗಿತ್ತಂದ್ರೆ ಈ ಥರ ಒಂದು ಸಲ ಮಾಡಿಕೊಡ್ರಿ ಮನೆಯವ್ರಿಗೆ, ಮಕ್ಳಿಗಂತೂ ಸಖತ್ ಇಷ್ಟ ಆಗ್ತೈತಿ. ಏನಿಲ್ಲ, ನಾನು ಜೋಳದ ಹಿಟ್ಟು ತೊಗೊಂಡು ಇದು ಸಾಣ್ಸೀನಿ, ಜರಡಿ ಹಿಡ್ದೀನಿ. ಅದು ಜರಡಿ ಹಿಡಿದ್ಮ್ಯಾಗ ಒಂದು 3ರಿಂದ 4 ರೊಟ್ಟಿ ಆಗೋಷ್ಟು ಹಿಟ್ಟು ತೊಗೊಂಡೀನಿ. ಅದಕ್ಕೆ ಜಿಗಿ ಅಂತೀವಿ ನಾವು, ನೀರು ಕುದಿಸಿ ಹಾಕ್ಕೊಳ್ತೀವಿ. ಈ ರೀತಿ ನಡುವೆ ಪ್ಲೇಸ್ ಮಾಡಿ ಅದಕ್ಕೆ ನೀರು ಹಾಕ್ಕೊಂಡು ಜಿಗಿ ಮಾಡ್ಕೊತೀವಿ. ಒಂದು 2 ನಿಮಿಷ ಬಿಟ್ಟು ನಾದ್ತೀನಿ. ಸ್ವಲ್ಪ ಬಿಸಿ ಇತ್ತು ಅಂತೇಳಿ ಪರ್ಫೆಕ್ಟ್ ಇದ್ದವರು ಅವಾಗಿಂದ ಅವಾಗ ಹಿಟ್ಟು ಕಲ್ಸ್ಕೊಂಡ್ಬಿಡ್ತಾರೆ, ನಾದಿ ಬಿಡ್ತಾರೆ. ಈಗ ನಾನಿಲ್ಲಿ ಒಂದು ದೊಡ್ಡ ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡು ಜಜ್ಜಿನಿ, ಅದಕ್ಕೆ ಖಾರ ಪುಡಿ ಹಾಕ್ಕೊಳತ್ತೀನಿ. ನಾನು ತೋರಿಸೋದೆಲ್ಲ ಸ್ಕಿಪ್ ಮಾಡಬೇಡ್ರಿ, ಎಲ್ಲ ಹಾಕ್ರಿ ಅಂದ್ರೆ ಚಲೋ ಆಗ್ತೈತಿ, ಪರ್ಫೆಕ್ಟ್ ರುಚಿ ಕೊಡ್ತೈತೆ ಅಂತಲೇ ಹೇಳ್ಬೋದು. ಈಗ ನಾನು ಇದು ನೀವು ಸ್ಕಿಪ್ ಮಾಡಿರಿ ನಡಿತೈತಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಇತ್ತು, ಅದನ್ನು ಸ್ವಲ್ಪ ಹಾಕೀನಿ. ಇದು ಎಡಿಷ್ನಲ್, ಹಾಕ್ಲೇಬೇಕಂತೇನಿಲ್ಲ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ರಿ ಸ್ವಲ್ಪ. ಇಲ್ಲ ಅಂತಂದ್ರೆ ಹಳ್ಳಿಗೊಳಗೇನು ಜಾಸ್ತಿ ಅವಾಗೆಲ್ಲ ಹಾಕ್ತಿರ್ಲಿಲ್ಲ, ನ್ಯಾಚುರಲಾಗಿ ಹಂಗೆ ಮಾಡಿಬಿಡ್ತಿದ್ರು. ಈಗ ನಾವು ಎಕ್ಸ್ಟ್ರಾ ಟೇಸ್ಟ್ ಕೇಳ್ತೀವಲ್ಲ, ಹಂಗಾಗಿ ಕೊತ್ತಂಬರಿ, ನಿಂಬೆ ಹಣ್ಣಿನ ರಸ ಇದೆಲ್ಲ ಹಾಕ್ತೀವಿ. ಸೊ ಅವಾಗ ಹಂಗೇನು ಇರಲಿಲ್ಲ ನಮಗೂ. ನಮ್ಮ ಮಮ್ಮಿ ಮತ್ತು ನಮ್ಮ ಅಜ್ಜಿ ಎಲ್ಲ ಮಾಡಿಕೊಡಾಗ ಹಂಗೆ ಜಜ್ಜಿ ಕಲ್ಲಾಗ ಜಜ್ತಿದ್ರು. ನಮ್ದು ಅಷ್ಟು ದೊಡ್ಡ ಕಲ್ಲಿಲ್ಲ ಜಜ್ಜಷ್ಟು, ಹಂಗಾಗಿ ನಾನು ಹಿಂಗೆ ಈ ರೀತಿ ಮಾಡ್ತೀನಿ. ಈಗೆಲ್ಲ ಇದೇ ರೀತಿನೇ ಮಾಡತ್ತಾರ ಅಂತಲೇ ಹೇಳ್ಬೋದು ಸಿಟಿ ಒಳಗಿದ್ದವರು. ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊಂಡೀನಿ ಇದಕ್ಕೆ. ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ ಅವಾಗ ಹಂಗೆ ಹಂಚಿನಿಂದ ರೊಟ್ಟಿ ತೆಗೆದು ಸ್ವಲ್ಪ ಉಪ್ಪು, ಖಾರ, ತುಪ್ಪ, ಬೆಳ್ಳುಳ್ಳಿ ಇಷ್ಟು ಎಲ್ಲ ಕಲಿಸಿ ರೊಟ್ಟಿಗೆ ಹಚ್ಚಿ ಕುಟ್ಟಿ ಕಲ್ಲಾಗ ಕುಟ್ಟಿ ಕೊಟ್ಬಿಡ್ತಿದ್ರು ನಮ್ಗೆ. ಬಿಸಿ ಬಿಸಿ ತಿಂತಿದ್ವಿ. ಈಗ ನಾವೇ ಮಾಡಿ ನಾವೇ ತಿನ್ನೋದಂದ್ರೆ ಆಯಿತು, ಅದು ಟೇಸ್ಟ್ ಗೊತ್ತೇ ಆಗೋದಿಲ್ಲ. ನಿಮಗೆಲ್ಲ ಅನುಭವ ಆಗೈತೇನೆ ಹೇಳ್ರಿ, ಯಾಕಂದ್ರೆ ಲಾಸ್ಟ್ ಹೆಣ್ಮಕ್ಳು ತಿನ್ನೋದೇ ಲಾಸ್ಟ್ ಅಲ್ಲ, ಎಲ್ಲರಿಗೆ ಮಾಡಿಕೊಟ್ಟು. ಮೋಸ್ಟ್ಲಿ ನಾನು ಉಪ್ಪು ಹಾಕೀನಿ ಅಥವಾ ಹಾಕಿಲ್ಲ, ಇಲ್ಲಿ ಮರ್ತೋದೆ ನಾನು ಮಾತಾಡ್ಕೊತ. ನೋಡಿರಿ, ಸ್ಕಿಪ್ ಆಗಿತ್ತಂದ್ರೆ ನೀವು ಉಪ್ಪು ಹಾಕೋರಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. 2 ಸ್ಪೂನ್ ತುಪ್ಪ ಹಾಕೀನಿ, ಮನ್ಯಾಗ ಮಾಡಿದ್ದನ್ನು. ತುಪ್ಪ ಅಂತೂ ಚಿಂತಿಲ್ಲ, ಊರಿಗೆ ಹೋದಾಗ ಊರಿಂದ ಬರಾಗ ತಂದಿರ್ತೀನಿ. ಹಿಂಗೆ ಇದೆಲ್ಲ ಚೆಂದಾಗ ಮಿಕ್ಸ್ ಮಾಡ್ಬೇಕು. ಒಂಚೂರು ಉಪ್ಪು, ಖಾರ, ಹುಳಿ ಎಲ್ಲ ಇರೋದ್ರಿಂದ ಚೆಂದಾಗ ಮಿಕ್ಸ್ ಆಯ್ತಂದ್ರೆ ಟೇಸ್ಟ್ ಸೂಪರ್ ಕೊಡ್ತೈತಿ. ನೋಡಿರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ. ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಕೆಲವೊಂದು ಸಲ ನನಗೆ ಕನ್ಫ್ಯೂಸ್ ಆಗಿಬಿಡ್ತೈತಿ.
ಇದೆಲ್ಲನೂ ಹಾಕಿ ಮತ್ತು ನಾನು ಮಿಕ್ಸ್ ಮಾಡತ್ತೀನಿ. ಇದು ಒಂದು ಕಡೆ ಅದು ಎಲ್ಲ ರೆಡಿ ಮಾಡಿಟ್ಟು ಈ ಕಡೆ ಹಿಟ್ಟು ಕಲ್ಸ್ಕೊಳತ್ತೀನಿ, ಹಿಟ್ಟು ನಾದಾತ್ತೀನಿ. ಫ್ರೆಂಡ್ಸ್, ಇದು ಖಂಡಿತ ಟ್ರೈ ಮಾಡಿರಿ, ಹೊಟ್ಟಿಗೆ ಭಾಳ ಚಲೋ ಇದು ಗಟ್ಟಿ. ನೀವೆಲ್ಲ ರಾಗಿ ಮುದ್ದೆ ತಿಂದು ಗಟ್ಟಿ ಅಂತೀರಲ್ಲ, ಉತ್ತರ ಕರ್ನಾಟಕ ಸೈಡ್ ಇದು ರೊಟ್ಟಿ ಮುಟ್ಟಿಗೆ ತಿಂದ್ರೆ ಗಟ್ಟಿ ಅಂತ ಹೇಳ್ತಾರೆ. ನಿಮಗೆ ಒಂದು ಸಲ ಟೇಸ್ಟ್ ಮಾಡಿದ್ರಿ ಅಂದ್ರೆ ನೀವು ವಾರದಾಗ ಒಂದು ಸಲ ಎರಡು ಸಲ ಮಾಡ್ಕೊಂಡು ತಿಂದೇ ತಿಂತೀರಿ. ಖಂಡಿತ ಟ್ರೈ ಮಾಡಿರಿ. ಇದು ನಾನು ಭಾಳ ಅಂದ್ರೆ ಒಂದೂವರೆ ವರ್ಷದಿಂದ ಶೇರ್ ಮಾಡಿದ್ದೆ ಅನ್ಕೊತೀನಿ ಈ ರೆಸಿಪಿ. ಅದಾಗಿಂದ ನಾ ಮತ್ತೆ ಶೇರ್ ಮಾಡೋಕೆ ಹೋಗಿರಲಿಲ್ಲ, ಹೆಂಗೂ ಮಾಡತ್ತೀನಿ ಅಂತ ಶೇರ್ ಮಾಡಿದೆ. ಕೆಲವೊಂದು ಸಲ ಎಷ್ಟು ಬೇಸರ ಆಗ್ತೈತಂದ್ರೆ ಅಯ್ಯಪ್ಪ ಎಲ್ಲಿ ವಿಡಿಯೋ ಮಾಡೋದು, ತಿಂದು ಮಲ್ಕೊಂಡ್ರೆ ಸಾಕಪ್ಪ ಅನ್ನಂಗೆ ಆಗಿರ್ತೈತೆ. ಇವತ್ತು ನನಗೆ ಸಿಕ್ಕಾಪಟ್ಟೆ ಕೆಲಸ ಇತ್ತು, ನಾನು ಅದಕ್ಕೆ ವ್ಲಾಗ್ ಮಾಡೋಕೆ ಹೋಗಲಿಲ್ಲ. ಮನ್ಯಾಗೂ ಅಷ್ಟೇ ವಾರದಾಗ ಒಂದು ಸಲ ನಾನು ಕ್ಲೀನಿಂಗ್ ಆಗಿರಲಿ ಅಥವಾ ಈ ರೇಷನ್ಗಳನ್ನು ಸಲ ಚೆಕ್ ಮಾಡ್ತಿರ್ತೀನಿ. ಯಾಕಂದರೆ ಈ ತಂಪಿನ ದಿನ ಅಂದ್ಮ್ಯಾಗ ಹುಳ ಅದು ಎಲ್ಲ ಆಗ್ತಿರ್ತೈತಲ್ಲ, ಹಾಗಾಗಿ ಎಷ್ಟೇ ನಾವು ನೋಡ್ಕೊತ ಇದ್ರೂ ಸ್ವಲ್ಪ ಚಳಿಗಾಲದಾಗ ಬಿಸ್ಲಿಗೆ ಇಡೋದೆಲ್ಲ ಜಾಸ್ತಿ ಮಾಡಬೇಕಾಗ್ತೈತಿ. ಕಾಳು ಕಡಿ ಎಲ್ಲ ಎಕ್ಸ್ಟ್ರಾ ಇದ್ದು ಫ್ರಿಜ್ನಾಗ ಇಟ್ಟಿರ್ತೀನಿ, ಅಂದರೂ ನಮಗೆ ಬಳಸ್ತೀವಲ್ಲ ಅದಕ್ಕೇ ಎಷ್ಟು ಹುಳ ಆಗ್ತಿರ್ತವೆ. ಈಗ ನಾನು ಮಾಮೂಲಿ ರೊಟ್ಟಿ ಹೆಂಗೆ ತಟ್ತಾರಲ್ಲ ಹಂಗೆ ರೊಟ್ಟಿ ತಟ್ಟಾತೀನಿ. ದಪ್ಪ ಮಾಡ್ಬೇಕು ಇದಕ್ಕೆ ಸ್ವಲ್ಪ ರೊಟ್ಟಿ ಮೀಡಿಯಮ್ ಅಳತೆನ್ಯಾಗ. ನಾನು ಸ್ವಲ್ಪ ಕೈಯಿಂದ ತಟ್ಟಿ ಲಟ್ಟಿಸ್ತೀನಿ ಈ ಥರ ರೊಟ್ಟಿ. ಒಂದು ಮೂರು ರೊಟ್ಟಿ ಆಗಿತ್ತು ಅಂತ ಅನ್ಕೊತೀನಿ. ಮೂರು ರೊಟ್ಟಿ, ಹಾಂ ಮೂರು ರೊಟ್ಟಿ ಆಗಿತ್ತು. ಈಗ ನಾನು ಸ್ವಲ್ಪ ಕೈಯಿಂದ ತಟ್ಟಿ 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 ರೊಟ್ಟಿ ಅಂದ್ರೆ ಲಟ್ಸಾತೀನಿ. ಇನ್ನೊಂದು ಹೇಳ್ಬೇಕಂದ್ರೆ ಹಿಟ್ಟು ಭಾಳ ಹದವಾಗಿರ್ಬೇಕು, ಅಂದ್ರೆ ರೊಟ್ಟಿ ಚಲೋ ಬರ್ತಾವೆ. ಭಾಳೊತ್ತು ನಾದ್ಕೋಬೇಕು. ಈಗ ಹಂಚು ಕಾಯ್ದಿತ್ತು, ಅದ್ರ ಮ್ಯಾಗ ರೊಟ್ಟಿ ಹಾಕಿ ನಾವು ಸೇಮ್ ರೊಟ್ಟಿ ಹೆಂಗೆ ಮಾಡ್ತೀವಿ ಜೋಳದ ರೊಟ್ಟಿ ಹಂಗನ ಮ್ಯಾಗ ಒಂದು ಸ್ವಲ್ಪ ಒದ್ದೆ ಬಟ್ಟೆಯಿಂದ ನೀರು ಹಚ್ಬೇಕು. ನೀರು ಹಚ್ಚಿಲ್ಲ ಅಂದ್ರೆ ರೊಟ್ಟಿ ರೊಟ್ಟಿನೇ ಆಗಲ್ಲ, ಹರ್ದೋಗ್ಬಿಡ್ತೈತಿ, ಕಟ್ಟಾಗಿಬಿಡ್ತೈತಿ. ಹಂಗಾಗಿ ನೀರು ಹಚ್ಚಬೇಕಾಗ್ತೈತಿ. ಯಾವುದೇ ರೊಟ್ಟಿ ಮಾಡಿರಿ ನೀವು, Akki rotti ಮಾಡಿದ್ರೂ ಕೆಲವೊಬ್ಬರು ಎಣ್ಣೆ ಹಚ್ಚಿ ಮಾಡ್ತಾರೆ, ಕೆಲವೊಬ್ಬರು ಈ ಥರ ನಾವು ಜೋಳದ ರೊಟ್ಟಿ ಹೆಂಗೆ ಮಾಡ್ತೀವಲ್ಲ ಹಂಗೆ ಮಾಡ್ತಾರೆ. ಬಟ್ ಈ ರೀತಿ ಫಸ್ಟ್ ರೊಟ್ಟಿ ಅಂತೂ ಉಬ್ಬೋದೇ ಇಲ್ಲ, ಬಿಲ್ಕುಲ್ ಉಬ್ಬೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಈಗ ಈ ರೊಟ್ಟಿ ರೆಡಿ ಆಗಕ್ಕೆ ಬಂತು. ಕೆಲವೊಬ್ಬರು ಈ ರೊಟ್ಟಿ ಭಾಳ ಬೇಯಿಸೋದಿಲ್ಲ, ಭಾಳ ಸುಡೋದಿಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಒಂದೆರಡು ಸಲ ತಿರುವಾಕಿ ಮುದ್ದೆ ಅಂದ್ರೆ ಇದು ಮುಟಿಗೆ ಕಟ್ಟಿಬಿಡ್ತಾರೆ. ಬಟ್ ನಾನು ಸ್ವಲ್ಪ ಚಲೋನೇ ಸುಡ್ತೀನಿ ಅಂತಲೇ ಹೇಳ್ಬೋದು. ನೋಡಿರಿ, ಇದು ಸೆಕೆಂಡ್ ರೊಟ್ಟಿ, ಇದು ಚಂದ ಉಬ್ಬಾಕತ್ತೈತೆ ಸ್ವಲ್ಪ. ನಾನು ಸ್ವಲ್ಪ ಹಸಿವು ಜಾಸ್ತಿ ಆಗಿತ್ತು, ಹಂಗಾಗಿ ಫಾಸ್ಟ್ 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 ಮಾಡಿದ್ರೆ ಆಯ್ತಂತ ಮಾಡತ್ತೀನಿ. ಅದ್ರ ಜೊತೆಗೆ ನಾನು ಫಾಸ್ಟ್ ಫಾರ್ವರ್ಡು ಇಟ್ಟೀನಿ, ಇಷ್ಟು ಫಾಸ್ಟ್ ಏನು ಮಾಡೋದಿಲ್ಲ. ನಿಮ್ಗೆ ಹಂಗೆ ಅಂದ್ರೆ ನೋಡೋಕೆ ಹಂಗೆ ಕಾಣಿಸುತ್ತೆ. ಭಾಳ ಜನ ಕೇಳ್ಯಾರ ಇಷ್ಟು ಫಾಸ್ಟ್ ಕೆಲಸ ಮಾಡ್ತೀರ ನೀವು ಅಂತೇಳಿ, ಹಂಗೇನಿಲ್ಲ. ಈಗ ನೋಡಿರಿ, ಅದು ನಾನು ಖಾರ ರೆಡಿ ಮಾಡಿಟ್ಟಿದ್ದು ರೊಟ್ಟಿಗೆ ಹಚ್ಚಿ ಕೈಯಿಂದ ಕಿವುಚಿ ಚಂದಾಗ ಕಿವುಚ್ಬೇಕು ಕೈಯಿಂದ, ಇಲ್ಲಾಂದ್ರೆ ನೀವು ಬಟ್ಟಲ್ದಿಂದನೇ ಹಿಂಗೆ ಮ್ಯಾಶ್ ಮಾಡಿದ್ರು ನಡಿತೈತಿ. ಮಾಡಿ ಈ ರೀತಿ ಉಂಡೆ ಕಟ್ಟಿಬಿಟ್ರಿ. ಅದೊಂದು ಕ್ಲಿಪ್ ಮಿಸ್ ಆಗೈತಿ, ದಯವಿಟ್ಟು ಕ್ಷಮಿಸ್ರಿ. ಕಂಪ್ಲೀಟಾಗಿ ಮುಟ್ಗಿ ರೆಡಿ ಆಯಿತು. ನೋಡಿದ್ರೆ ನಿಮ್ಗೆ ಭಯ ನೀರು ಬರತೈತಿ ಅಂತ ಅನಿಸ್ತೈತಿ. ಟ್ರೈ ಮಾಡಿರಿ, ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಈಗ ನಾನು ಊಟ ಎಲ್ಲ ಆದ್ಮ್ಯಾಗ ಅದೇ ಸ್ವಲ್ಪ ಅಕ್ಕಿ ಎಲ್ಲ ಇದ್ವು, ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಆ ಡಬ್ಬಿ ತೊಳೆದಿಟ್ಟೀನಿ. ಆ ಡಬ್ಬಿ ನಾನು ಬೇರೆ ಎದಕ್ಕನ ಯೂಸ್ ಮಾಡ್ಕೋಬೇಕು ಅಂದ್ಕೊಂಡೀನಿ. ಅಂದರೆ ಗಿಡಗಳ ನೆಡೋಕ್ಕಾಗಿರ್ಬೋದು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಬೆಳ್ಯಾಕತ್ತಾವ ಮನ್ಯಾಗ ಈಗ, ನನಗೆ ಅದೊಂದು ಇಂಟ್ರೆಸ್ಟ್ ಬಂದ್ಬಿಟ್ಟೈತಿ. ಹಂಗಾಗಿ ಅದು ಕಟ್ ಮಾಡಿ ಅದ್ರಾಗ ಮೆಂತ್ಯ ಸೊಪ್ಪು ಅದೆಲ್ಲ ಬೆಳಿಬೇಕಂತ ಪ್ಲ್ಯಾನ್ ಮಾಡೀನಿ. ಎಕ್ಸ್ಟ್ರಾ ಐತೆ, ಹಂಗಾಗಿ ಊರಿಂದ ಅಮ್ಮ ಆ್ಯಕ್ಚುಲಿ ಇದು ಊರಿಂದ ತಂದಿದ್ದ, ತಂದೀನಿ. ಮನ್ಯಾಗಿದ್ವು ಅಂದ್ರೆ ಟೀ ಪೌಡರ್ ಬಿಸ್ನೆಸ್ ಮಾಡೋದ್ರಿಂದ ಅವ್ರು ಜಾಸ್ತಿ ತಂದಿದ್ರು ಅವಾಗ. ಅದಕ್ಕೆ ಅಪ್ಪಾಜಿ ತೊಗೊಂಡೋಗಂತೇಳಿ ಕೊಟ್ಟು ಕಳಿಸಿದ್ರು ಒಂದು 2-3 ಡಬ್ಬಿ. ಅದು ನನಗೆ ಭಾಳ ಹೆಲ್ಪ್ ಆಗ್ಯಾವ. ಅಂದ್ರೆ ಜಾಸ್ತಿ ರೇಷನ್ ಎಲ್ಲ ಇತ್ತಂದ್ರೆ ಇದ್ರಾಗ ಹಾಕಿಡಕ್ಕೆ ಅದು. ಹಂಗಾಗಿ ಅದು ತೊಳೆದು ಇಟ್ಟೀನಿ, ಬಿಸಿಲಿಗೆಲ್ಲ ಒಣಗಿಸಿ ಮತ್ತು ಅದ್ರಾಗ ಸ್ಟೋರ್ ಮಾಡಕ್ಕೆ ಬರ್ತೈತೆ ಅಂತೇಳಿ. ಈ ರೀತಿ ಏನಾದರೂ ಕೆಲಸ ಇದ್ದೇ ಇರ್ತಾವೆ, ಹುಡುಕಿ ಹುಡುಕಿ ಮಾಡ್ಬೇಕಷ್ಟೆ. ಇಲ್ಲಾಂದ್ರೆ ನಮ್ಮ ಮನೆ ಕೆಲಸ ಮತ್ತೆ ಯಾರು ಮಾಡೋಕ್ಕೆ ಸಾಧ್ಯ ಅಲ್ಲ. ಹಾಗಾಗಿ ಅದಾದ್ಮ್ಯಾಗ ಒಂದು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು ತೊಳೆದು ಅದು ಕೂಡ ಇಟ್ಟೀನಿ. ನಾಳೆಗೆ ಸಂಕ್ರಾಂತಿ ಆಗಿರೋದ್ರಿಂದ ಮೋಸ್ಟ್ಲಿ ಇದು ನಿಮ್ಗೆ ಸಂಕ್ರಾಂತಿ ಹಬ್ಬದ ದಿನನೇ ಸಿಗ್ತೈತಿ. ಅಡ್ವಾನ್ಸ್ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆಯದನ್ನು ಮಾತಾಡೋಣ. ಹಂಗಾಗಿ ಸ್ವಲ್ಪ ಎಲ್ಲ ಮಿಕ್ಸ್ಡ್ ಕಾಳುಗಳನ್ನು ನೆನೆ ಇಟ್ಟೀನಿ. ಮುಂಜಾನೆ ಅದು ಬರ್ತಾ ಇಲ್ಲಾಂದ್ರೆ ಕಾಳು ಪಲ್ಯ ಎಲ್ಲ ಮಾಡೋಕೆ ಬರ್ತೈತೆ ಅಂತೇಳಿ. ಫೈನಲಿ ಮಜ್ಜಿಗೆ ಒಂದು ಗ್ಲಾಸ್ ಮಜ್ಜಿಗೆ ಕುಡಿದ್ರೆ ಸಮಾಧಾನ ಆಗ್ತೈತಿ. ಹಂಗಾಗಿ ಮಜ್ಜಿಗೆನೂ ರೆಡಿ ಮಾಡಿದ್ದೆ. ಈಗ ಹಸ್ಬೆಂಡ್ಗೆ ಕೊಟ್ಟಿನ, ಆಲ್ರೆಡಿ ಅವ್ರು ಕುಡ್ದಾರ, ಈಗ ನಾನು ಕುಡಿಬೇಕು. ಕಾಳುಗಳೆಲ್ಲ ನೆನೆ ಇಟ್ಟಿನಿ, ಬೆಳಿಗ್ಗೆ ಅನ್ನೋಷ್ಟಕ್ಕೆ ನೆನೆದಿರ್ತಾವೆ. ಹಂಗಾಗಿ ಮತ್ತು ನಿಮ್ಗೆ ಇನ್ನೊಂದು ತೋರ್ಸಾತೀನಿ. ಲಾಸ್ಟ್ ಇಯರ್ ನಿಮ್ಮ ಜೊತೆಗೆ ಶೇರ್ ಮಾಡೀನಂದ್ರೂ ಹೆಂಗೂ ಮಾಡಿದ್ದೆ, ಈ ವರ್ಷವೂ ಅದನ್ನು ಶೇರ್ ಮಾಡಿಬಿಡೋಣ ಅಂತೇಳಿ ಎಳ್ಳು ಬೆಲ್ಲ ಶೇರ್ ಮಾಡತ್ತೀನಿ. ಹಂಗೆ ಕ್ವಿಕ್ಕಾಗಿ ಯಾವ ರೀತಿ ಮಾಡೋದಂತ. ಮೊದಲೇದಾಗಿ ಎಳ್ಳು ಚಂದಗ ಹಸನು ಮಾಡಿ ಅದು ಸ್ವಲ್ಪ ಚಟಪಟ ಅನ್ನೋ ತನಕ ಹುರಿಬೇಕು. ಅದೆಲ್ಲ ಹುರಿದ್ಮ್ಯಾಗ ಗ್ಯಾಸ್ ಆಫ್ ಮಾಡಿ ಎಷ್ಟು ನಿಮ್ಗೆ ಮನೇಲಿ ಹೆಂಗೆ ಎಷ್ಟು ಮಾಡ್ಬೇಕು ಅನ್ಸುತ್ತೆ ಅದು ಕ್ವಾಂಟಿಟಿ ನೋಡಿ ಮಾಡ್ಕೊರಿ. ನಾನು ಯಾವ ರೀತಿ ಮಾಡ್ಬೇಕಂತ ಅಷ್ಟೇ ತೋರ್ಸಾತೀನಿ. ಎಳ್ಳು ಹುರಿದಿಂದ ಗ್ಯಾಸ್ ಆಫ್ ಮಾಡಿ ಅದಕ್ಕೆ ನಾವು ಪುಟಾಣಿ ಮತ್ತು ಕೊಬ್ಬರಿ ಹಿಂದಿಂದ ತೆಗೆದ್ಬಿಟ್ಟು ಬೆಳ್ಳಂದಷ್ಟೇ ತೊಗೊಂಡು ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಟಿದ್ದೆ, ಅದು ಮೂರು ಹಾಕೀನಿ. ಈಗ ಬೆಲ್ಲನೂ ಸ್ವಲ್ಪ ತಣ್ಣಗಾದ್ಮ್ಯಾಗ ಬೆಲ್ಲದ ಪೀಸ್ ಮಾಡಿ ಅದನ್ನು ಹಾಕೀನಿ. ಹಾಕಿ ರೆಡಿ ಅದು ನೋಡಿರಿ ಎಳ್ಳು. ಈ ರೀತಿ ಭಾಳ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಶೇಂಗದ ಸಿಪ್ಪೆ ತೆಗಿಲೇಬೇಕಾಗ್ತೈತಿ, ಅಂದ್ರೆ ಚಂದ ಕಾಣಿಸ್ತಾವೆ ತಿನ್ನಕ್ಕೆ. ಇಷ್ಟ ನೋಡಿರಿ ಎಳ್ಳು ಬೆಲ್ಲ ಮಾಡೋದು. ಸೊ ಇದರೊಂದಿಗೆ ನಾನು ಇವತ್ತಿನ ವ್ಲಾಗುನು ಮುಗಿಸಾತೀನಿ. ನೆಕ್ಸ್ಟ್ ನಾಳೆಗೆ ನೋಡೋಣ್ರಿ ಎಷ್ಟು ಸಾಧ್ಯ ಅಷ್ಟು ವ್ಲಾಗ್ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಅಂತ. ಇವತ್ತಿನ ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸಿಗೋಣ ಅಂತ ಮುಂದಿನ ಒಂದು ವ್ಲಾಗೊಂದಿಗೆ. Thank for the.